ಬೆಳಕಾಗಿಸು ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯ ನೆಲೆಸು ಮುನ್ನಡೆಸು ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು ಹೂವಲ್ಲಿ ಜೇನು ಗುಡಿ ಕಟ್ಟದೇನು ನೀರಲ್ಲಿ ಮೀನು ಅಡಿ ಮುಟ್ಟದೇನು.
ಮನುಷ್ಯರು ಎಲ್ಲಾ ರೀತಿಯ ಕೆಮಿಕಲ್ಸ್ ನ ಆಹಾರಕ್ಕೆ ಬಳಸ್ಕೊಂಡು ರುಚಿ ಇರ್ಲಿ, ನಾಲ್ಗೆ ರುಚಿ ಇರ್ಲಿ ಅಂತ ಏನೇನೋ ತಗೊಂತಾ ಇದೀವಿ, ನಿಜನಾ? ಹೌದಲ್ವಾ? ಟೇಸ್ಟಿಂಗ್ ಪೌಡರ್ಸ್ ಎಲ್ಲ ಬಳಸ್ತಾ ಇದೀವಿ. ಏನಕ್ಕೆ ಅಂತಂದ್ರೆ ನಮ್ಮ ಒಂದು ದೇಹಕ್ಕೆ ಉತ್ತೇಜನ ಬರಲಿ, ಒಂಥರ ಏನೋ ನಾವು ಉದ್ರೇಕ ಆಗೋ ತರ. ಈ ಡ್ರಗ್ಸ್ ಅಂದ್ರೆ ಅಷ್ಟೇ. ಡ್ರಗ್ಸ್ ಅಂದ್ರೆ ಏನು ಅಂದ್ರೆ any chemical substances which induces our mental and psychological body, either human being ಆಗ್ಬೋದು ಅಥವಾ ಬೇರೆ ಯಾವುದೇ ಲಿವಿಂಗ್ ಆರ್ಗಾನಿಸಮ್ಸ್ ಆಗ್ಬೋದು. ವಿಜ್ಞಾನ ಸೈನ್ಸ್ ಇದೆಯಲ್ವಾ, ಎಲ್ಲ ಓದ್ತಿದ್ದೀರಲ್ವಾ? ಬ್ರೈನ್ ಇದೆಯಲ್ವಾ ನಿಮ್ಗೆಲ್ಲ? ಎಷ್ಟು ಗ್ರಾಮ್ ಇರುತ್ತೆ ಬ್ರೈನು? ಒಬ್ಬ ವಯಸ್ಕರಿಗೆ ಎಷ್ಟು ಗ್ರಾಮ್ ಇರುತ್ತೆ ಬ್ರೈನು? ಯಾರಾದ್ರೂ ಒಬ್ರು ಗೊತ್ತಿರೋರು ಹೇಳಿ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ. ಒಬ್ಬ ಸಾಮಾನ್ಯ ವಯಸ್ಕನ ಮನುಷ್ಯನ ಮೆದುಳು ಸುಮಾರು ಸಾವಿರದ ಮುನ್ನೂರಿಂದ ಸಾವಿರದ ನಾನ್ನೂರು ಗ್ರಾಮ್ ಇರುತ್ತೆ. ಬ್ರೈನ್ ನಲ್ಲಿ ಮೂರು ಪಾರ್ಟ್ಸ್ ಇದೆ. ಬ್ರೈನ್ ಮೇಲೆ ಎಫೆಕ್ಟ್ ಮಾಡ್ತವೆ ಯಾವುದೇ ಡ್ರಗ್ಸ್ ಆಗ್ಬೋದು. ಇವಾಗ ಎಣ್ಣೆ ಕುಡ್ದಿರೋರ್ನ ನೋಡಿದಿರಾ? ಎಣ್ಣೆ ಕುಡ್ದಿರೋರೆಲ್ಲ ಹೆಂಗ್ ಓಡಾಡ್ತಿರ್ತಾರೆ? ಆರಾಮಾಗಿ ಸೀದಾ ಹೆಂಗ್ ಹಿಂಗ್ ಹೋಗ್ತಿರ್ತಾರ? ಇಲ್ಲ, ಸ್ವಲ್ಪ ತೂರಾಡ್ತಿರ್ತಾರೆ. ಸ್ವಲ್ಪ ಜಾಸ್ತಿ ಆದಾಗ, ಸ್ವಲ್ಪ ತಗೊಂಡಾಗ ಸ್ವಲ್ಪ ಆರಾಮಾಗಿ ಹೋಗ್ತಿರ್ತಾರೆ, ಹೌದಾ? ಯಾಕೆ ಅಂತಂದ್ರೆ ಮೆದುಳಿನಲ್ಲಿ ಸೆರೆಬೆಲ್ಲಮ್ ಅಂತ ಒಂದು ಪಾರ್ಟ್ ಇದೆ. ಆ ಸೆರೆಬೆಲ್ಲಮ್ ಮೇಲೆ ಅದು ಅಫೆಕ್ಟ್ ಮಾಡುತ್ತೆ. ಆ ಸೆರೆಬೆಲ್ಲಮ್ ನಮ್ಮ ಬಾಡಿಯ ಬ್ಯಾಲೆನ್ಸ್ ಅನ್ನ ಕಂಟ್ರೋಲ್ ಮಾಡುತ್ತೆ. ಯಾವಾಗ ಸೆರೆಬೆಲ್ಲಮ್ ಮೇಲೆ ಇದು ಅಫೆಕ್ಟ್ ಮಾಡುತ್ತೆ, ಅವಾಗ ಬಾಡಿ ಶೇಕ್ ಆಗುತ್ತೆ, ಅಂದ್ರೆ ಬ್ಯಾಲೆನ್ಸ್ ಆಗಿ ನಡೆಯೋದಕ್ಕೆ ಆಗಲ್ಲ. ಅರ್ಥ ಆಯ್ತಾ? ಅದೇ ರೀತಿ ಏನು ಈ ಮಾದಕ ದ್ರವ್ಯಗಳು ಅಂತೀವಲ್ಲ, ಮಾದಕ ದ್ರವ್ಯಗಳು ಯಾವುದು? ಗಾಂಜಾ ಆಗ್ಬೋದು, ಅಫೀಮ್ ಆಗ್ಬೋದು, ಕೊಕೇನ್ ಆಗ್ಬೋದು, ಚರಾಸ್ ಆಗ್ಬೋದು, ಹೆರಾಯಿನ್ ಆಗ್ಬೋದು, ಅಥವಾ ಈ ರೀತಿ ಸುಮಾರು ಇನ್ನೂ ಇನ್ನೂರ ಮೂವತ್ತೊಂಬತ್ತು ವಸ್ತುಗಳು, ಇದೇ ತರದ ಇನ್ನೂರ ಮೂವತ್ತೊಂಬತ್ತು ವಸ್ತುಗಳನ್ನ ಮಾದಕ ದ್ರವ್ಯಗಳು ಅಂತೇಳಿ ಅವನ್ನ ಸರ್ಕಾರ ನಿಷೇಧ ಹೇರಿದೆ. ಅವನ್ನ ಯಾರೂ ಬಳಸಂಗಿಲ್ಲ, ಅವನ್ನ ತಮ್ಮ ವಶದಲ್ಲಿ ಇಟ್ಕೊಳಂಗಿಲ್ಲ, ಅವನ್ನ ಸಾಗಾಣಿಕೆ ಮಾಡಂಗಿಲ್ಲ, ಮಾರಾಟ ಮಾಡಂಗಿಲ್ಲ, ಅವನ್ನ ಉತ್ಪಾದನೆ ಮಾಡಂಗಿಲ್ಲ ಅಂತ.
ಆದ್ರೆ ಇವತ್ತು ನಮ್ಮ ಜ ದೇಶದಲ್ಲಿ ಅಥವಾ ಎಲ್ಲ ಕಡೆ ಏನಾಗ್ತಿದೆ, ಕೆಲವರು ಅವರ ವೈಯಕ್ತಿಕ ಲಾಭ ಗಳಿಕೆಗೆ ಅದನ್ನ ಎಲ್ಲಿಂದಲೋ ತಂದು ಮಾರ್ತಿದ್ದಾರೆ. ಕೆಲವರು ಇವರು ನಶೆ ಏರಿಸ್ಕೊಳ್ಳೋದಕ್ಕೆ ತಿಂತಾ ಇದ್ದಾರೆ, ಕುಡಿತಾ ಇದ್ದಾರೆ, ಇದೆಲ್ಲ ಮಾಡ್ತಾ ಇದ್ದಾರೆ. ಇದರಿಂದ ಏನ್ ದುಷ್ಪರಿಣಾಮ ಆಗುತ್ತೆ? ನಮ್ಮ ಮೆದುಳು ನಿಷ್ಕ್ರಿಯ ಆಗುತ್ತೆ, ನಮ್ಮ ನೆನಪಿನ ಶಕ್ತಿ ಹಾಳಾಗುತ್ತೆ, ನಾವು ಏನು ಮಾಡಬಾರ್ದಿತ್ತೋ ಅದನ್ನ ಮಾಡ್ತೀವಿ. ಏನು ನಮ್ಮ ಯುವಕರು ಏನ್ ಮಾಡಬಾರ್ದಿತ್ತು, ಉದಾಹರಣೆಗೆ ಕಾಲೇಜಲ್ಲಿ ಹೋಗ್ತಿದ್ರೆ ಕ್ಲಾಸ್ಗೆ ಹೋಗದೆ ಇರೋದು, ಬರೀ ಅದೇ ಚಟಕ್ ಬೀಳೋದು, ಅಥವಾ ಏನು ಹೆಣ್ಮಕ್ಳು ಮೇಲೆ ಒಂಥರ ಅತ್ಯಾಚಾರಗಳು ಆ ರೀತಿ ಆಗೋದು, ಏನೋ ಒಟ್ಟು ಏನ್ ಮಾಡಬಾರ್ದು, ಏನ್ ಕಾನೂನು ಪ್ರಕಾರವಾಗಿ ತಪ್ಪು ಅಂತ ಏನು ಅನ್ಕೊಂಡಿರ್ತೀವಿ ಅದನ್ನೆಲ್ಲ ಮಾಡೋದಕ್ಕೆ ಈ ಒಂದು ಮಾದಕ ದ್ರವ್ಯಗಳು ಪ್ರೇರಣೆ ನೀಡ್ತವೆ, ದುಷ್ಪ್ರೇರಣೆ ನೀಡ್ತವೆ. ಆದ್ರಿಂದ ಸರ್ಕಾರದವರು N D P S act, ಮಾದಕ ದ್ರವ್ಯ ನಿಷೇಧ ಅಧಿನಿಯಮ ಅಂತ ಒಂದು ಕಾಯ್ದೆಯನ್ನ ಮಾಡಿದ್ದಾರೆ, ಒಂದು ಆಕ್ಟ್, ಅದೊಂದು ಕಾನೂನು ಕಾನೂನು ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ಆ ಕಾನೂನು ಪ್ರಕಾರ ಯಾವುದೇ ವ್ಯಕ್ತಿ, ಯಾರೇ ವ್ಯಕ್ತಿ ಆ ಒಂದು ಏನ್ ಮಾದಕ ದ್ರವ್ಯಗಳನ್ನ ತಿಂದು ಅದನ್ನ ಅವನು ಇಟ್ಕೊಂಡಿದ್ರು ಶಿಕ್ಷೆ ಆಗುತ್ತೆ, ಅದನ್ನ ಅವನು ಸಾಗಾಣಿಕೆ ಮಾಡ್ತಾ ಇದ್ರು ಶಿಕ್ಷೆ ಆಗುತ್ತೆ, ಅಥವಾ ಬೇರೆಯವ್ರಿಗೆ ಮಾರಾಟ ಮಾಡಿದ್ರು ಶಿಕ್ಷೆ ಆಗುತ್ತೆ. ಮಾದಕ ದ್ರವ್ಯವನ್ನ ಬಳಸೋದು ತಪ್ಪು ಮತ್ತೆ ಕಾನೂನು ರೀತ್ಯ ಶಿಕ್ಷಾರ್ಹ ಅಪರಾಧ. ನೀವು ತಿಂದ್ರೂ ಕೂಡ ಅಪರಾಧ ಆಗುತ್ತೆ, ಬಳಸಿ ಏನು ಅದನ್ನ ಇಟ್ಕೊಂಡಿದ್ರು ಅಪರಾಧ ಆಗುತ್ತೆ, ಜೈಲ್ ಶಿಕ್ಷೆ ಆಗುತ್ತೆ, ದಂಡ ಹಾಕ್ತಾರೆ. ಇದು ಯಾವ ರೀತಿ ಯಾವ ರೀತಿ ಅಂತಂದ್ರೆ ಸಣ್ಣ ಪ್ರಮಾಣದಲ್ಲಿ ಇಟ್ಕೊಂಡಿದ್ರೆ ಸಣ್ಣ ಪ್ರಮಾಣದಲ್ಲಿ, ಜಾಸ್ತಿ ಪ್ರಮಾಣದಲ್ಲಿ ಇಟ್ಕೊಂಡಿದ್ರೆ ಜಾಸ್ತಿ ಶಿಕ್ಷೆ ಆಗುತ್ತೆ. ಈ ರೀತಿ ಆ ಕಾನೂನಿನಲ್ಲಿ ಹಲವಾರು ರೀತಿಯಲ್ಲಿ ಅದು ಅಫೆನ್ಸ್ ಇದೆ. ಅಪಘಾತಗಳಲ್ಲಿ ಸಾಯ್ತಿರೋರ್ನ ಕೈ ಕಾಲು ಮುರ್ಕೊಂತಾ ಇದ್ರು ನೋಡ್ತಾ ಇದ್ದೀರಾ? ಅದರಿಂದ ದಯವಿಟ್ಟು ನಿಮ್ ಪೇರೆಂಟ್ಸ್, ನೀವ್ಯಾರು ಬೈಕ್ ಅದು ಯೂಸ್ ಮಾಡಲ್ಲ ಅಂತ ಅನ್ಕೊಂಡಿದೀನಿ, ನಿಮ್ ಪೇರೆಂಟ್ಸ್, ನಿಮ್ ಅಣ್ಣಗಳು, ತಮ್ಮಗಳು, ಅಪ್ಪ ಯಾರು ಇದಾರೆ ಅವರು ಬೈಕ್ ಯೂಸ್ ಮಾಡ್ತಾ ಇದ್ರೆ, ಹೆಲ್ಮೆಟ್ ಹಾಕ್ತಾ ಇದ್ರೆ ನೀವೇ ನಿಲ್ಸಿ ತಲೆಗೆ ಹೆಲ್ಮೆಟ್ ಹಾಕ್ಸಿ ಮುಂದಕ್ಕೆ ಹೋಗಂಗ್ ಮಾಡಿ. ನಾಳೆಯಿಂದ ತಡಿತೀರಾ? ಅದೇ ರೀತಿ ವೆಹಿಕಲ್ಗೆ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ಹೇಳಿ. ಯಾಕೆಂದ್ರೆ ಉದಾಹರಣೆಗೆ ಏನೋ ಒಂದು ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಹೆಂಗೋ ಡೆತ್ ಆಗ್ಬಿಡ್ತಾರೆ, ಇನ್ಶೂರೆನ್ಸ್ ಇಲ್ಲ ಅಂತಂದ್ರೆ ಅವ್ರಿಗೆ ಏನು ಐದು ರೂಪಾಯಿನೂ ಬರಲ್ಲ. ಇನ್ಶೂರೆನ್ಸ್, ವೆಹಿಕಲ್ ಇನ್ಶೂರೆನ್ಸ್ ಇದ್ರಷ್ಟೇ ಡೆತ್ ಆಗಿರೋರ್ಗೆ ಐದು ಲಕ್ಷನೋ ಹತ್ತು ಲಕ್ಷನೋ ಅವ್ರು ಏನ್ ಕೆಲಸ ಮಾಡ್ತಿದ್ರು ಅನ್ನೋದ್ರ ಮೇಲೆ ಸ್ವಲ್ಪ ಇನ್ಶೂರೆನ್ಸ್ ಬರುತ್ತೆ. ಆದ್ರಿಂದ ಒಂದು ಬೈಕಿಗೆ ಒಂದು ಎಂಟ್ನೂರು ರೂಪಾಯಿನೋ ಸಾವಿರ ರೂಪಾಯಿನೋ ಎಷ್ಟೋ ಆಗುತ್ತೆ ಇನ್ಶೂರೆನ್ಸ್. ಅಷ್ಟನ್ನ ಕಟ್ಟೋದಕ್ಕೇನು ತೊಂದರೆ ಇಲ್ಲ, ಆದ್ರೆ ಸುಮ್ನೆ ನೆಗ್ಲೆಕ್ಟ್ ಮಾಡಿ ಕಟ್ಟೋದಿಲ್ಲ. ಎಲ್ಲರೂ ಸಹ ಇದ್ರ ಬಗ್ಗೆ ನಿಮ್ ನಿಮ್ ಫ್ಯಾಮಿಲಿನಲ್ಲಿ, ನಿಮ್ ಊರಿನಲ್ಲಿ ನೀವು ಮನೆಗೆ ಹೋದ್ಮೇಲೆ ಹೇಳ್ಬೇಕು. ಹೇಳ್ತೀರಾ?
ಏನ್?
ನಮಗೆ ನಿಜವಾಗ್ಲೂ ಈ ತರದ ಒಂದು ಕಾರ್ಯಕ್ರಮಗಳು ಬೇಕು. ಆಗಿಂದಾಗೆ ಮಕ್ಕಳಲ್ಲಿ ನಿಜವಾಗ್ಲೂ ಈ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನಾಗೆ ಈ ವಯಸ್ಸಲ್ಲೇ ಆ ಮಕ್ಕಳನ್ನ ನಾವೆಲ್ಲರೂ ಸೇರಿ ತಿದ್ದುತ್ತಾ ಹೋದ್ರೆ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಪ್ರಜೆಗಳನ್ನ ನಾವು ನೀವು ಎಲ್ಲರೂ ಕೊಡ್ಬೋದು ಅಂತ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸ್ತಾ, ನಿಜವಾಗ್ಲೂ ಕೂಡ ಇಲ್ಲಿ ಇವತ್ತಿನ ದಿವಸ ಏನು ಕೇಳಿದ್ದೀರಾ, ಇವತ್ತು ಇವರೆಲ್ಲ ಹೇಳಿರುವಂತಹ ಹಿತವಚನಗಳನ್ನ ನೀವು ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ರಿ. ಈ ಒಂದು ಬಾಲ್ಯಾವಸ್ಥೆಯಲ್ಲಿ, ಈ ಒಂದು ಯೌವನಾವಸ್ಥೆಯಲ್ಲಿ, ಈ ಒಂದು ಏನು ಓದಕ್ಕೆ ಅಂತ ಬಂದಿದ್ದೀರಾ, ನಿಜವಾಗ್ಲೂ ಓದಿನ ಕಡೆಗೆ ಹೆಚ್ಚು ನೀವು ಗಮನವನ್ನ ಕೊಟ್ಟು ಒಳ್ಳೆ ವಿದ್ಯಾವಂತರಾಗಿ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಗಳಾಗಿ ಬೆಳೀರಿ ಅಂತ ನಾನಾದ್ರೂ ನಿಮ್ಗೆ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊತ್ತಿನವರೆಗೂ ಕೂಡ ಎಲ್ಲರೂ ಸಾವಧಾನವಾಗಿ ನೀವು ಕೂಡ ತುಂಬಾ ಶಿಸ್ತುಬದ್ಧನಿಂದ ಕೂತ್ಕೊಂಡು ಹೇಳಿರುವಂತಹ ಎಲ್ಲ ಅಂಶಗಳನ್ನ ಆಲಿಸಿದ್ದೀರ, ಅದನ್ನ ಪಾಲಿಸ್ಬೇಕು ಅಂತ ನಾನು ಕೇಳ್ಕೊಂತ ನನ್ಗೆ ಎರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.